भारत माता की। ಸಮಸ್ತ ಗೋಸೇವಾ ಪರಿವಾರದಿಂದ ನಡೆಯುತ್ತಿರುವ ಬೋಲೋ ಭಾರತ್ ಮಾತಾ.
ಮಾತಾ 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 ಮಾತಾ.
ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಸಮಸ್ತ ಗೋಸೇವಾ ಪರಿವಾರ ಇದರಂತ ನಡೆಯುತ್ತಿರುವಂತಹ ಈ ಬೃಹತ್ ಪ್ರತಿಭಟನಾ ಸಭೆಗೆ ತಮಗೆಲ್ಲ ಸ್ವಾಗತ. ಪರಮ ಪೂಜ್ಯರ ಕೊನೆಯದಾಗಿ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್. ದಯವಿಟ್ಟು ಕುತ್ಕೋಬೇಕು. ಯಾರ್ಯಾರು ನಾವು ಫೋಟೋ ತೆಗಿಯಕ್ ಕೂತೀವಲ್ಲಿ, ಸ್ವಾಮೀಜಿಗಳ ಮುಂದೆ ನಿಂತಿದ್ದೇವೆ, ದಯವಿಟ್ಟು ಅವರು ಅಲ್ಲೇ ಕುತ್ಕೊಳ್ಳಿ, ಅಲ್ಲೇ.
ಪರಮ ಪೂಜ್ಯ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸಿ, ಸಮಸ್ತ ಮಾತೆಯರೇ ಹಾಗೂ ಮಹನೀಯರೇ, ಗೋವನ್ನು ನಾವು ಒಂದು ಪ್ರಾಣಿ ಅಂತ ತಿಳ್ಕೊಳ್ಳೋದಿಲ್ಲ. ಆಕೆಯನ್ನು ನಮ್ಮ ಸನಾತನ ಧರ್ಮದೊಳಗ, ಸಂಸ್ಕೃತಿಯೊಳಗ ಆಕೆಗೆ ಮಾತೃ ಸ್ಥಾನವನ್ನ ಕೊಟ್ಟೇವಿ ನಾವು. ಆಕೆಯನ್ನ ಕಾಮಧೇನು ಅಂತ ಹೇಳಿ ನಾವು ಪೂಜಿಸ್ತೇವೆ. ಈಗಾಗಲೇನ ಆಕೆಯ ಮೇಲೆ ಅನೇಕ ಅತ್ಯಾಚಾರಗಳಾಗ್ಲಿಕ್ಕೆ ಹತ್ತಾವ. ಅದನ್ನ ಸಹಿಸಿ ಸಹಿಸಿ ನಮಗೂ ಸಾಕಾಗಿ ಬಿಟ್ಟದ. ಈಗ ಆಗಿರುವಂತ ಅಮಾನವೀಯ ಕೃತ್ಯ ಇತಿಹಾಸದೊಳಗ ಹಿಂದೆ ಎಂದೆಂದೂ ಆಗಿಲ್ಲ, ಮುಂದ ಆಗೋದು ಬೇಡ. ಈಗ ಆಗಿದ್ದಕ್ಕ ತಕ್ಕ ಶಿಕ್ಷೆಯನ್ನು ಕೊಡದ ಹೊರತು ನಾವು ಈ ಹೋರಾಟವನ್ನ ನಿಲ್ಲಿಸೋದು ಬೇಡ. ನಾವು ಗೋ ಮಾತೆಯನ್ನ ಪೂಜಿಸ್ತೇವೆ, ಆರಾಧಿಸ್ತೇವೆ. ಒಂದು ಮನೆಯನ್ನ ಕಟ್ಟಿದಾಗ ಮೊದಲು ನಾವು ಪ್ರವೇಶ ಮಾಡೋದು ಗೋವನ್ನ. ಯಾಕಂದ್ರ ಸಕಲ ದೇವತೆಗಳು ಆಕೆಯ ಆವಾಸಸ್ಥಾನ ಅಂತ ಹೇಳಿ ತಿಳಿದು ನಾವು ಆಕೆಯನ್ನ ಪೂಜಿಸ್ತೇವೆ. ಎಂತ ಆಕಳಿಗೆ ಅವರು ಘೋರ ಅತ್ಯಾಚಾರ ಮಾಡ್ಯಾರ ಅಂದ್ರ ಆಕಳು ಒಂದು ಕರುವಿಗೆ ಹಾಲು ಕುಡಿಸ್ತಿತ್ತು. ಆ ಕರುವಿನ ಮುಖವನ್ನ ಆ ತಾಯಿ ನೋಡಿದಾಗ ಆ ವೇದನೆಯನ್ನು ತಾಯಿಯೇ ಬಲ್ಲಳು. ಎಂಥ ಘೋರ ವೇದನೆ ಆಗ್ತದಂಥೇಳಿ ಆ ಕರುವಿನ ಮುಖವನ್ನು ತಾಯಿ ನೋಡಿದಾಗ ಎಂಥ ಮೂಕ ವೇದನೆಯನ್ನು ಆಕೆ ಅನುಭವಿಸ್ತಾ ಇದ್ದಾಳ. ಆಕೆಯ ಡಾಕ್ಟರರು ಪ್ರಯತ್ನ ಮಾಡ್ಲಿಕ್ಕತ್ತಾರ. ಇದಕ್ಕೂ ಘೋರ ಅನ್ಯಾಯ. ಒಬ್ಬ ತಾಯಿಗೆ ಇನ್ನೇನಾಗಬೇಕು? ಎಷ್ಟು ಸಹಿಸಬೇಕೋ ನಾವು ಅಷ್ಟನ್ನು ಮಾತ್ರ ಸಹಿಸಬೇಕು. ಅದು ಮಾರ್ಜಿನ್ ದಾಟಿದ್ರೆ ನಾವು ಬೀದಿಗಿಳಲೇಬೇಕಾಗ್ತದಂತ ಈ ಸಂದರ್ಭದೊಳಗ ಹೇಳ್ತೇನೆ. ಯಾವುದೇ ಕಾರಣಕ್ಕೂ ಗೋಮಾತೆಯನ್ನ ನಾವು ರಕ್ಷಿಸುವುದು ನಮ್ಮ ಧರ್ಮ ಅಲ್ಲ. ನಾವು ಆಕೆಯ ಋಣವನ್ನು ತೀರಿಸಲಿಕ್ಕಾದರೂ ಕಿಂಚಿತ್ತು ಒಂದು ಕೂದಲೆಳೆಯಷ್ಟಾದರೂ ನಾವು ಆಕೆಯ ಋಣವನ್ನು ತೀರಿಸಲಿಕ್ಕಾದರೂ ಪ್ರತಿಯೊಬ್ಬ ಸಮಸ್ತ ನಾಗರಿಕರು ಇದಕ್ಕೆ ಕೈ ಜೋಡಿಸಿ ನಾವೆಲ್ಲರೂ ಕೂಡಿ ಆಕೆಗೆ ನ್ಯಾಯವನ್ನು ಕೊಡಿಸೋಣ. ಶಿಕ್ಷೆಯನ್ನ ಈ ಕೃತ್ಯವನ್ನು ಮಾಡಿದವರಿಗೆ ಘೋರ ಅಪರಾಧ ಶಿಕ್ಷೆ ಆಗದ ಹೊರತು ನಾವು ಈ ಹೋರಾಟವನ್ನ ನಿಲ್ಲಿಸೋದು ಬೇಡ ಅಂತ ಈ ಸಮಯದಲ್ಲಿ ಹೇಳ್ತೇನೆ.
ನೆಸ್ರು ಗೋಮಾತೆಯ ಕೆಚ್ಚಲನ್ನು ಕತ್ತರಿಸಿ ಹಾಕಿದ್ದಾನೆ. ಗೋಮಾತೆ ನಮ್ಮ ರಾಷ್ಟ್ರೀಯ ಆರೋಗ್ಯ ಸಂಪತ್ತನ್ನ ಅನುಗ್ರಹಿಸಿರುವಂತಹ ಒಬ್ಬ ಶ್ರೇಷ್ಠ ಮಾತೆ. ನಮ್ಮ ದೇಶದ ರಾಷ್ಟ್ರೀಯ ಕೃಷಿಗೆ ಬಹು ದೊಡ್ಡ ಬಲವನ್ನ ಸಾವಿರಾರು ವರ್ಷಗಳಿಂದ ತಂದುಕೊಟ್ಟದ್ದು ಗೋಮಾತೆ. ಗೋಮಾತೆ ಹಾಲನ್ನು ಕುಡಿದು ಸಮಸ್ತ ಮಾನವ ಕುಲ ಬೆಳೀತದೆ. ಮಗು ಇದ್ದಾಗಿನಿಂದ ನಮ್ಮ ತಾಯಿ ಎದೆ ಹಾಲಿನ ನಂತರ ನಾವು ಹಾಲು ಕುಡಿಯೋದು ಗೋಮಾತೆಯ ಹಾಲು. ಅದು ಪರಮ ಪವಿತ್ರವಾದಂಥ ಪುಷ್ಟಿದಾಯಕವಾದಂಥದ್ದು. ಹಾಗಾಗಿ ವಿಶ್ವ ಆರೋಗ್ಯಕ್ಕೆ ಗೋಮಾತೆಯ ಕೊಡುಗೆ ಅದ್ವಿತೀಯ. ಇಂತಹ ಅದು ಆ ಹಾಲು ಬರೋದು ಗೋವಿನ ಕೆಚ್ಚಲಿನಿಂದ. ಇಂತಹ ಕೆಚ್ಚಲನ್ನೇ ಕತ್ತರಿಸಿ ಹಾಕೋದು ಅಂತಂದ್ರೆ ಬಹುಶಃ ಮನುಷ್ಯತ್ವ ಇಲ್ಲದ ರಾಕ್ಷಸೀಯ ಪ್ರವೃತ್ತಿಯ ಮತಾಂಧತೆಯ ಸಂಕೇತ ಇದು. ಇಂಥ ಮತಾಂಧತೆ ಬಹುಶಃ ಜಗತ್ತಿನ ಎಲ್ಲೂ ಕೂಡ ಆಗಬಾರದು. ಮತಾಂಧತೆಯ ಸೇಡನ್ನು ತೀರಿಸಿಕೊಳ್ಳೋದಿದ್ರೆ ಬೇರೆ ರೀತಿಯಿಂದ ತೀರಿಸಿಕೊಳ್ಳಿ, ಆದರೆ ಗೋಮಾತೆಯ ಕೆಚ್ಚಲನ್ನು ಕತ್ತರಿಸುವ ಮುಖಾಂತರ ಭಾವನೆಗೆ ಧಕ್ಕೆ ಕೊಡೋದಾಗ್ಲಿ, ಮತ್ತೊಂದು ಧರ್ಮಕ್ಕೆ ಸೇಡನ್ನು ತೀರಿಸಿಕೊಳ್ಳೋದಾಗ್ಲಿ, ಇದೊಂದು ಅಮಾನವೀಯವಾದಂಥ ವಿಕೃತ ಮನಸ್ಸು. ಇಂತಹ ವಿಕೃತ ಮನಸ್ಸಿನ ವ್ಯಕ್ತಿಗಳು ಯಾರೇ ಆಗಿದ್ರೂ ಕೂಡ ಇಂಥ ಘಟನೆ ನಡೆದಾಗ ಅಂಥವ್ರಿಗೆ ಒಂದು ಶಿಕ್ಷೆ ಆಗಲೇಬೇಕು. ಅವರನ್ನು ರಕ್ಷಿಸುವ ಕಾರ್ಯವನ್ನ ಯಾರೂ ಮಾಡಬಾರ್ದು. ಅವನು ಹುಚ್ಚಾಗಿದ್ದ, ಅವನು ಕುಡಿದ ಅಮಲಿನಲ್ಲಿ ಕತ್ತರಿಸಿದ, ಅವನು ಕುಡಿದ ಅಮಲಿನಲ್ಲಿ ಕತ್ತರಿಸಕ್ಕಿನ್ನೇನು ಸಿಗಲೇ ಇಲ್ವಾ ಅವನಿಗೆ? ಇದೊಂದು ಅತಾರ್ಕಿಕವಾದಂತಹ ಒಂದು ವಿಚಾರ. ಇದರಲ್ಲಿ ಅಂಥವನ್ನ ವಿಚಾರವನ್ನು ರಕ್ಷಣೆ ಮಾಡುವಂಥ ಇದಕ್ಕೆ ಸರ್ಕಾರ ಏನಾದರೂ ಬೆಂಬಲ ಕೊಟ್ಟರೆ ಸರ್ಕಾರದ ಆಡಳಿತದ ವೈಫಲ್ಯತೆ ಮತ್ತು ಸರ್ಕಾರ ಒಂದು ಜನಾಂಗದ ಭಾವನೆಗಳಿಗೆ ಅದು ಸ್ಪಂದಿಸಿ ಇಂಥದ್ದನ್ನು ಮಾಡೋದು ಸರ್ಕಾರಕ್ಕೆ ಶೋಭೆ ತರೋದಿಲ್ಲ. ಆದ್ದರಿಂದ ಈ ಕೆಲಸ ಮಾಡಿರುವಂತಹ, ಹೀನ ಕೃತ್ಯ ಮಾಡಿರುವಂತಹ ವ್ಯಕ್ತಿಗೆ, ನುಸುರುಗೆ ಶಿಕ್ಷೆ ಸರ್ಕಾರ ಕೊಡಬೇಕು. ಆ ಮೂಲಕ ನಮ್ಮ ದೇಶದ ಯಾವುದೇ ಮೂಲೆಯಲ್ಲಿ ಇಂತಹ ಹೀನ ಕೃತ್ಯ ನಡೆಯದ ಹಾಗೆ ಒಂದು ಎಚ್ಚರಿಕೆಯ ಸಂದೇಶವನ್ನ ಇಡೀ ನಮ್ಮ ದೇಶಕ್ಕೆ, ಜಗತ್ತಿಗೆ ಕೊಡಬೇಕು ಅನ್ನೋದು ನಮ್ಮ ಆಶೆಯಾಗಿದೆ. ಆದ್ದರಿಂದ ತಾವೆಲ್ಲ ಇಷ್ಟು ಜನ ಗೋಭಕ್ತರು ಇಲ್ಲಿ ಸೇರಿ ನಮ್ಮ ದೇಶದ ನೀವೆಲ್ಲರೂ ತಮ್ಮ ಭಾವನೆಯನ್ನ ಹಂಚ್ಕೊಂಡಿದ್ದೀರಿ. ಈ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಸರ್ಕಾರ ಆದಷ್ಟು ಬೇಗ ಆತನಿಗೆ ಶಿಕ್ಷೆ ಕೊಡಬೇಕು. ಶಿಕ್ಷೆ ಏನ್ ಕೊಟ್ರು ಅನ್ನೋದು ಗೊತ್ತಾಗ್ಬೇಕು ಅಂತ ನಮ್ಮ ಮಾತಾಜಿ ಹೇಳಿದ್ದಾರೆ. ಯಾಕಂದ್ರೆ ಯಾವಾಗ್ಲೂ ಕೂಡ ಇಂಥದೆಲ್ಲ ಆದಾಗ ಸಮಿತಿ ನೇಮಿಸಿದೆವು, ಎನ್ಕ್ವೈರಿ ಆಯಿತು, ಇನ್ವೆಸ್ಟಿಗೇಷನ್ ಆಯಿತು, ಆಮೇಲೆ ಏನಾಯಿತು ಅಂತ ಗೊತ್ತಾಗೋದೇ ಇಲ್ಲ. ಆದ್ದರಿಂದ ಇಂಥ ಸಂದರ್ಭಗಳು ಬಂದಾಗೆಲ್ಲ ಸರ್ಕಾರ ತುಂಬ ಎಚ್ಚರಿಕೆಯಿಂದ ಒಂದು ಪಾದ ಇಡಬೇಕು, ಕಾಲಿಡಬೇಕು, ಹೆಜ್ಜೆ ಇಡಬೇಕು. ಆ ಮೂಲಕ ತನ್ನ ವಿಶ್ವಾಸಾರ್ಹತೆಯನ್ನ ಸಾರ್ವಜನಿಕರಲ್ಲಿ ಉಳಿಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಕಾರಣದಿಂದ ತಾವೆಲ್ಲ ಗೋಭಕ್ತರಲ್ಲಿ ಸೇರಿ ಒಳ್ಳೆಯ ಒಂದು ಸ್ಪಂದನೆ ಕೊಟ್ರಿ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸಿ ನಮ್ಮ ಭಾರತೀಯ ಅಕ್ಕವರು ಬಹಳ ಒಳ್ಳೆಯ ಕಾರ್ಯಕ್ಕೆ, ಒಂದು ವಿಚಾರಕ್ಕೆ ನಾಂದಿ ಹಾಕಿದರು. ನಮ್ಮಲ್ಲಿ ಬಂದು ಹೇಳಿದಾಗ ಆ ಕೂಡಲೇ ಸ್ಪಂದಿಸಿದಾಗ ಇಷ್ಟು ಗೋಭಕ್ತರು ಒಂದೇ ದಿವಸದಲ್ಲಿ ಸ್ಪಂದಿಸ್ತಾರೆ ಅನ್ನುವಂಥ ಆಶ್ಚರ್ಯ ನಮಗಾಗಿದೆ. ನಿಜವಾಗಲೂ ನಮ್ಮ ದೇಶದಲ್ಲಿ ಇನ್ನೂ ಹಿಂದೂಗಳಿದ್ದಾರೆ, ಗೋಭಕ್ತರಿದ್ದಾರೆ ಅನ್ನೋದನ್ನ ನೀವೆಲ್ಲ ತೋರಿಸಿಕೊಟ್ಟಿದ್ದೀರಿ ಅಂತ ಹೇಳಿ.
ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ದಿವ್ಯತ್ರಯರ ಪಾದಾರವಿಂದಗಳಲ್ಲಿ ವಂದಿಸುತ್ತಾ, ಭಾರತ ಮಾತೆಯ ಪದತಲದಲ್ಲಿ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸ್ತಾ, ಗೋಮಾತೆಗೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಪರಮ ಪೂಜ್ಯ ಸ್ವಾಮೀಜಿಗಳಿಗೆ, ಮಾತಾಜಿಗಳಿಗೆ ನನ್ನ ಪ್ರಣಾಮಗಳು. ಈ ಒಂದು ಅಮಾನವೀಯ ಕೃತ್ಯ ಏನು ನಡೆದಿದೆಯೋ ಇದಕ್ಕೆ ಒಬ್ಬ ವ್ಯಕ್ತಿಯ ಎಷ್ಟು ಕೀಳಮಟ್ಟದ ಒಂದು ವಿಚಾರಗಳ ಬಗ್ಗೆ ನಮಗ್ ಗೊತ್ತಾಗ್ತದೆ. ಏನಂತಂದ್ರೆ ದಯವಿಲ್ಲದ ಧರ್ಮ ಅಂತ ಹೇಳಿ ಹೇಳ್ತಾರೆ. ದಯ ಇಲ್ಲ ಅಂತಂದ್ರೆ ಅದು ಧರ್ಮ ಅಲ್ಲ ಅನ್ನುವಂಥದ್ದು. ಹಾಗಿದ್ರೆ ಯಾವ ಧರ್ಮದ ಪಾಲನೆಯನ್ನ ಇವತ್ತು ನಮ್ಮ ಬಾಂಧವರು ಮಾಡ್ತಾ ಇದ್ದಾರೆ, ಯಾವ ಧರ್ಮದ ಅನುಗುಣವಾಗಿ ಈ ಒಂದು ಅಮಾನವೀಯ ಕೃತ್ಯವನ್ನ ಮಾಡಿದ್ದಾರೆ, ಅದು ಒಂದು ಹಸುವಿನ ಮೇಲೆ. ಭಾರತಿ ಪಾಟೀಲ್ ಅಮ್ಮ ಬಹಳ ಚೆನ್ನಾಗಿ ಹೇಳಿದ್ರು. ಏನಂತಂದ್ರೆ ಗೋವು ಮಾತೆ ಅಂತ ಹೇಳಿ ನಾವು ಹೇಳ್ತೇವೆ. ಯಾವಾಗ ಯಾವಾಗ ಭಾರತ ಮಾತೆಯ ಮೇಲೆ ಒಂದು ಸಂಕಷ್ಟ ಬಂದಿತ್ತೋ ಆವಾಗ ಆವಾಗ ಎಲ್ಲ ಅವಳ ಧೀರ ಪುತ್ರ ಮತ್ತು ಪುತ್ರಿಯರು ಮುಂದೆ ನಿಂತು ಹೋರಾಟವನ್ನ ಮಾಡಿದ್ರು. ಅದರಿಂದ ಈಗ ನಮ್ಮ ಗೋಮಾತೆಗೆ ಒಂದು ಸಂಕಷ್ಟದ ಒಂದು ಪರಿಸ್ಥಿತಿ ಬಂದಿದೆ. ಈ ಸಂದರ್ಭದಲ್ಲಿಯೂ ಕೂಡ ನಾವು ಯಾರೂ ಕೂಡ ಹಿಂಜರಿಯದೆ ಮುಂದುವರೆದು ನಾವು ಹೋರಾಟವನ್ನ ಮಾಡ್ತೇವೆ. ಮತ್ತೆ ಬರೀ ಹೋರಾಟ ಅಲ್ಲ, ಭಾರತಿ ಪಾಟೀಲಮ್ಮ ಹೇಳಿದ ಹಾಗೆ ನಾವು ಪ್ರತಿಭಟನೆಯ ಮಾಡ್ತಾ ಇದ್ದೇವೆ ನಿಜ. ಆದ್ರೆ ಇದು ಈ ವ್ಯಕ್ತಿ ಯಾರು ಇದನ್ನ ಮಾಡಿದ್ದಾರೋ ಈ ವೇದಿಕೆ ಮೂಲಕ ನಾನು ಕೇಳ್ಕೊಳ್ಳೋದು ಒಂದೇ, ಸ್ವಾಮೀಜಿಯವರ ಒಂದು ಅಪ್ಪಣೆಯಿಂದ ಏನಪ್ಪಾ ಅಂತಂದ್ರೆ ಅವರಿಗೆ ಏನು ಶಿಕ್ಷೆ ಆಗಿದೆಯೋ ನಮಗದು ತಿಳಿಯಪಡಿಸ್ಬೇಕು ಅನ್ನುವಂಥದ್ದನ್ನ ನಾನು ಇದನ್ನ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಅದರಿಂದ ಏನು ಶಿಕ್ಷೆ ಆಯ್ತು, ಅದರಿಂದ ಮುಂದೆ ಈ ತರ ಅಮಾನವೀಯ ಕೃತ್ಯವನ್ನ ಮಾಡಿದಾಗ ಇನ್ನೊಬ್ಬರು ಅದನ್ನ ಮಾಡುವಂತ ಧೈರ್ಯ ಬರಬಾರ್ದು, ಅಂತ ಶಿಕ್ಷೆಯನ್ನ ಕೊಡಬೇಕು. ಅದನ್ನ ಸನ್ಯಾಸಿಗಳು ಹೌದು, ಅಹಿಂಸೆಯನ್ನ ಪಾಲಿಸಬೇಕು ಹೌದು, ಆದ್ರೆ ನಮ್ಮ ಶ್ರೀರಾಮಕೃಷ್ಣರು ಒಂದ್ ಕಡೆಗೆ ಹೇಳ್ತಾರೆ, ಯಾವಾಗ ಹೆಚ್ಚಾಗ್ತದೆಯೋ ಅಹಿಂಸೆ, ಹಿಂಸೆ ಹೆಚ್ಚಾಗ್ತದೆಯೋ ಅವಾಗ ಸ್ವಲ್ಪ ಬುಸುಗುಟ್ಟಬೇಕು ಅಂತ ಹೇಳಿ ಹೇಳ್ತಾರೆ. ಆದ್ರಿಂದ ಕಳಕಳಿಯ ವಿನಂತಿ ಏನಪ್ಪಾ ಅಂತಂದ್ರೆ, ಇನ್ನೊಂದ್ಸರಿ ಯಾರು ನಮ್ಮ ಗೋಮಾತೆಯ ಮೇಲೆ ಕೈ ಎತ್ತೋದಕ್ಕೂ ಕೂಡ ಅವರು ಯೋಚನೆ ಮಾಡಬೇಕು, ಅಂತ ಒಂದು ಶಿಕ್ಷೆಯನ್ನ ಇವ್ರಿಗೆ ನೀಡಬೇಕು ಅಂತ ಹೇಳಿ ಈ ಒಂದು ವೇದಿಕೆಯ ಮೂಲಕ ನಾನು ಕೇಳ್ಕೊಳ್ತೇನೆ. ಮತ್ತೆ ಈ ಒಂದು ಹೋರಾಟ ಕಡೆಯವರೆಗೂ ಕೂಡ ಮುಂದುವರೆದು ಇದರ ಒಂದು ರಿಸಲ್ಟ್ ನಮಗ್ ಬೇಕು ಅಂತ ಹೇಳಿ ಹೇಳ್ತಾ ಇಲ್ಲಿ ಎಲ್ಲ ಸೇರಿದ್ದೀರಿ. ಮತ್ತೆ ಆ ಗೋಮಾತೆ, ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಗೋಮಾತೆಯಲ್ಲಿ 33 ಕೋಟಿ ದೇವರು ಇರ್ತಾರೆ. ಆ ಗೋಮಾತೆಗೆ ಇರುವಂತ ಶಕ್ತಿ ಮತ್ತೆ ಯಾವ ದೇವರಿಗೂ ಇಲ್ಲ, ಯಾಕಂದ್ರೆ ಒಬ್ಬೊಬ್ಬರೇ ದೇವರು. ಆದ್ರೆ ಗೋಮಾತೆಯಲ್ಲಿ 33 ಕೋಟಿ ದೇವತೆಗಳ ವಾಸ. ಆದ್ದರಿಂದ ಅದ್ಭುತವಾದ ಶಕ್ತಿ ಅವಳಲ್ಲಿ. ಅದರಿಂದ ಆ ಶಕ್ತಿಯೇ ಈ ಒಂದು ಕೃತ್ಯಕ್ಕೆ ಉತ್ತರ ಕೊಡ್ತದೆ ಅನ್ನುವಂಥದ್ದು ಅದು ನಮಗೆ ಮನದಟ್ಟಾಗ್ತದೆ, ನಮಗೆ ವಿಶ್ವಾಸ ಇದೆ ಅಂತ ಹೇಳಿ ಹೇಳ್ತಾ ಎರಡು ಮಾತನಾಡೋದಕ್ಕೆ ನನಗೆ ಇಲ್ಲಿ ಅವಕಾಶ ನೀಡಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳು. ಜಯರಾಮ್.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಒಂದು ತಾಯಿ, ಹೆತ್ತ ತಾಯಿ ಬರೀ 6-7 ತಿಂಗಳಷ್ಟೇ ನಮಗೆ ಹಾಲು ಕೊಟ್ಟು ಪೋಷಿಸುತ್ತಾಳೆ. ಆದರೆ ಗೋಮಾತೆ ನಮ್ಮ ಇಡೀ ಜೀವನ ನಮ್ಮನ್ನು ಪೋಷಿಸುತ್ತಾಳೆ. ಅದೇ ಅವಳನ್ನ ರಕ್ಷಣೆ ಮಾಡೋದು ನಮ್ಮೆಲ್ಲರ ಧರ್ಮ. ಭಗವದ್ಗೀತೆಯಲ್ಲಿ ಕೃಷ್ಣ ಮತ್ತು ಮತ್ತು ಅರ್ಜುನನಿಗೆ ಒತ್ತಿ ಹೇಳ್ತಾನೆ, ಧರ್ಮ ರಕ್ಷಣೆಗಾಗಿ ಹೋರಾಡುವಂತ. ಸೊ ಈಗ ಗೋ ರಕ್ಷಣೆಗಾಗಿ ನಾವು
ದಯವಿಟ್ಟು ಮನವಿಯನ್ನು ಸ್ವೀಕಾರ ಮಾಡಿದ್ಮೇಲೆ ತಹಸೀಲ್ದಾರ್ ಅದ್ರ ಬಗ್ಗೆ ಮಾತಾಡ್ಬೇಕಂತ ವಿನಂತಿ ಮಾಡ್ತೀನಿ. ಬರ್ರಿ ಬರ್ರಿ, ಬರ್ತೀನಿ, ಮುಂದೆ ಬರ್ರಿ, ಬರ್ತೀನಿ. ಕಿರಣ ಬರ್ರಿ, ಕಿರಣ. ಭಾರತ್ ಮಾತಾ ಕಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಮಸ್ತ ಗೋ ಭಕ್ತರ ಪರಿವಾರ ಹುಬ್ಬಳ್ಳಿ ವತಿಯಿಂದ ಏನು ಇದನ್ನ ಮಾನ್ಯ ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಈ ಮನವಿಯನ್ನ ಕೊಡ್ತಾ ಇದ್ದಾರೆ. ಈ ಮನವಿಯನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುಖಾಂತರ ಮಾನ್ಯ ರಾಜ್ಯ ಸರ್ಕಾರಕ್ಕೆ ಹಾಗೂ ಸನ್ಮಾನ್ಯ ರಾಜ್ಯಪಾಲರಿಗೆ ತಲುಪುವಂತ ವ್ಯವಸ್ಥೆಗಳನ್ನ ಆದಷ್ಟು ಬೇಗ ಮಾಡ್ತೀವಿ ಅಂತ ತಮ್ಮಲ್ಲಿ ವಿನಂತಿ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.